ಇಂಡಿಯಾದವರು, ಅದು ಮಲಯಾಳಿಗಳು ಇಬ್ರು ಕಪಲ್ಸ್ ಬಂದಿದ್ರು. ಎಲ್ಲ ಹನಿಮೂನ್ಗೆಲ್ಲ ಇಲ್ಲೇ ಬರ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ದೆ, ಒಂದೆರಡು ಫೋಟೋ ತಗೊಂಡೆ. ಅವ್ರನ್ನ ಕೇಳಿದೆ ಇಲ್ಲೆಲ್ಲೆಲ್ಲಿ ಸುತ್ತಿದ್ದಾರೆ ಅಂತ. ಅವರು ಹೇಳಿದ್ರು. ಮತ್ತೆ ಅವ್ ನನ್ಗೆ ಗೊತ್ತಿಲ್ಲದೆ ಇರೋ ಏರಿಯಾನೆಲ್ಲ, ನನ್ಗೆ ಗೊತ್ತಿರೋ ಏರಿಯಾ ಅವ್ರಿಗೆ ಹೇಳ್ದೆ, ಅವ್ರಿಗೆ ಗೊತ್ತಿರೋ ಏರಿಯಾ ನನ್ಗೆ ಹೇಳ್ದೆ. ಅವರು ಇದೇ ಫಸ್ಟ್ ಟೈಮ್ ಬಂದಿದಾರಂತೆ. ಹಿಂಗೆ ಒಬ್ಬೊಬ್ರಿಗೆ ಹೆಲ್ಪ್ ಆಗುತ್ತೆ. ಈ ಏರಿಯಾದಲ್ಲಿ ಏನಿದೆ ಅಂತ ನಿಜವಾಗ್ಲೂ ಅವ್ರಿಗೂ ಗೊತ್ತಿಲ್ವಂತೆ. ಇವಾಗ ತಾನೇ ಬಂದಿದಾರಂತೆ, ಸುತ್ತಾ ಇದ್ದಾರೆ. ನಾನು ನೋಡ್ಕೊಂಡು ಅಡ್ವೆಂಚರ್ ಮಾಡೋಣ, ಏನಿದೆ ಏನಿಲ್ಲ ಅಂತ ಒಂದೂ ಗೊತ್ತಾಗಲ್ಲ ನನಗಂತೂ. ಇಲ್ಲೊಂದು ಒಂದ್ ಯಾವ್ದೋ ರೋಡು ಸ್ಟ್ರೀಟ್ ಫುಡ್ಗೆ ಅಂತ ಬಂದಿದ್ದೀನಿ. ಇಲ್ಲಿ ಏನಿದೆ ಗೊತ್ತಾ, ನಮ್ಮೂರಲ್ಲಿ ರೋಡ್ಗೆ ಜಲ್ಲಿಕಲ್ಲು ಹಾಕ್ತೀವಿ ಗೊತ್ತಾ, ಆ ತರ ಸೇಮ್ ಜಲಕೋ ತರ ಫುಡ್ ಮಾಡ್ತಾ ಇದಾರೆ ನೋಡಿ. ಏನಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ಇದು ನಿಜವಾಗ್ಲೂ ಜಲ್ಲಿಕಲ್ಲೇನಾ ಏನು ಅಂತಾನೂ ಅರ್ಥ ಆಗ್ತಾ ಇಲ್ಲ ನನ್ಗೆ. ಮಿಕ್ಸ್ ಮಾಡ್ತಾ ಇರೋದ್ನ ನೋಡಿದ್ರೆ ಅದನ್ನ ಕಾಳು ಮಿಕ್ಸ್ ಮಾಡ್ತಾ ಇದಾರ, ಜಲ್ಲಿಕಲ್ಲನ್ನ ರೋಡ್ಗೆ ಹಾಕ್ತಾ ಇದಾರೆ, ಗೊತ್ತಾಗ್ತಾ ಇಲ್ಲ. ಅದ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಾನೂ ಅರ್ಥ ಆಗ್ತಾ ಇಲ್ಲ ನನ್ಗೆ. ಅದ್ರ ಜೊತೆಗೆ ಬೇರೆ ಬೇರೆ ಏನೇನೋ ತೆಗ್ದಿ ತೆಗ್ದಿ ಮಿಕ್ಸ್ ಮಾಡ್ತಾ ಇದಾರೆ. ಏನೋ ಇದೆ ಅದು ಆಕ್ಚುಲಿ ಕಾಳು ಸೀಡ್ಸ್, ಆ ಸೀಡ್ಸ್ ಕರೆಕ್ಟ್ ಆಗಿ ಮಿಕ್ಸ್ ಮಾಡ್ತಾ ಇದಾರೆ. ರೋಡ್ಗೆ ಹಾಕೋ ಜಲ್ಲಿ ಟಾರ್ ಹಾಕ್ತಿವಲ್ಲ ಆ ತರನೇ ಇದೆ. ಟಾರ್ಗೆ ಮೊದ್ಲು ಹಾಕೋ ತರ. ಇದೆಷ್ಟ್ ಸಲ ತಿಂತೀರಾ, ಎಷ್ಟ್ ಸಲ ತಿಂತೀರಾ ನನಗಂತೂ ಗೊತ್ತಿಲ್ಲ. ಈ ಚೈನಾದವ್ರು ಏನೇನ್ ಫುಡ್ ತಿಂತಾರೆ ಅಂತಾನೂ ಅರ್ಥ ಆಗಲ್ಲ ನನಗೆ. ಚಿಕನ್ ಜೊತೆಗೆ ಬೀಜ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ನೀವ್ಯಾರಾದ್ರೂ ಟ್ರೈ ಮಾಡಿದೀರಾ ಬ್ಯಾಂಕಾಕಲ್ಲಿ? ಅದ್ರ ಜೊತೆಗೆ ಇಲ್ಲೇನೋ ಒಂಥರ ಬೀಜ, ಇನ್ನೊಂದು ಹೊಸ ತರ ಬೀಜ ಇದೆ, ಅದು ಎಟ್ಟಿ ಎತ್ತಿಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಟ್ರಾಫಿಕ್ ಇದ್ರೆ ಲೈನ್ ಈ ಲೈನಲ್ಲಿ ಕ್ರಾಸ್ ಮಾಡ್ಬಿಟ್ರೆ ಮತ್ತೆ ತಲೆ ಟ್ರಾಫಿಕ್ ಜಾಮ್ ಇಲ್ದೇ ಹೋದ್ರೂ ತಲೆ ಬಗ್ಗಿಸ್ಕೊಂಡು ಹೋಗ್ಬಿಟ್ರೆ ರೆಸ್ಪೆಕ್ಟ್ ಇಂದ ಅವ್ರನ್ನ ಹೋಗಕ್ ಬಿಟ್ಬಿಡ್ತಾರೆ. ಇಲ್ಲ ಅಂತ ಅಂದ್ರೆ ಅಂದ್ರೆ ಈ ಇದ್ರಲ್ಲಿ ನಾವು ಹೋಗ್ತಾ ಇರೋರ್ಗೆ ರೆಸ್ಪೆಕ್ಟ್ ಈ ತರ ತಲೆ ಎತ್ ನೋಡ್ಲೇಬಾರ್ದಂತೆ. ತಲೆ ಎತ್ ನೋಡಿದ್ರೆ ಅಂದ್ರೆ ಅವ್ರಿಗೆ ಡಿಸ್ರೆಸ್ಪೆಕ್ಟ್ ಅನ್ನೋ ತರನೋ ಏನೋ ಗೊತ್ತಿಲ್ಲ, ತಲೆ ಬಗ್ಗಿಸ್ಕೊಂಡು ಹೋಗ್ಬಿಟ್ರೆ ಅವ್ರು ಸ್ಟಾಪ್ ಮಾಡ್ಬಿಡ್ತಾರಂತೆ. ನಮ್ಮೂರಲ್ಲಿ ಹಂಗ್ ಮಾಡಿದ್ರೆ ಗುದಿಸ್ಕೊಂಡೆ ಹೋಗ್ಬಿಡ್ತಾರಲ್ವಾ.
ಇಲ್ಲಿ ಆ ಲೈನಲ್ಲಿ ಹೋದ್ರೂ ಪರವಾಗಿಲ್ಲ, ಇಲ್ಲ ಬೇರೆ ಇದ್ರಲ್ಲೂ ಕೂಡ ಲೈನ್ ಇಲ್ದೆ ಹೋದ್ರೂ ಪರವಾಗಿಲ್ಲ, ತಲೆ ಬಗ್ಗಿಸ್ಕೊಂಡು ಹಿಂಗ್ ಹೋಗ್ಬಿಟ್ರೆ ಟ್ರಾಫಿಕ್ ಜಾಮ್ ಇದ್ರೆ ಬಿಟ್ಬಿಡ್ತಾರೆ. ಚೆನ್ನಾಗಿದೆ ಅಲ್ಲ? ಆಕ್ಚುಲಿ ಇನ್ನ ಏನೇನೋ ಇದೆ ಗೊತ್ತಿಲ್ಲ ನನಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತಂದ್ರೆ. ನಾನು ಒಬ್ಳೆ ಬಂದಿರೋದ್ರಿಂದ ರಾತ್ರಿ ಹೊತ್ತು ಇಲ್ವೇ, ಅಯ್ಯೋ ಎಷ್ಟು ಓಡಾಡಿದ್ರು ಅಷ್ಟೇ ಅನ್ಸುತ್ತೆ, ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಯಾವ್ದೋ ನೂಡಲ್ಸ್ ಮಾಡ್ತಾ ಇದ್ದಾರೆ ಹೊಸ ತರ ತೋರಿಸ್ತೀನಿ. ಲಾಜು ನೂಡಲ್ಸ್, ಈ ನೂಡಲ್ಸ್ನ ಅಲ್ಲೇ ಮಾಡ್ತಾ ಇದ್ದಾರೆ. ನೂಡಲ್ಸ್ ಮಾಡೋದು ಹೇಗೆ ಅಂತ ನೋಡಿ, ಅವರೇ ನೂಡಲ್ಸ್ ಮಾಡಿ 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 ಮಾಡಿ, ಅಯ್ಯೋ ಈ ಥರನೂ ನೂಡಲ್ಸ್ ಮಾಡ್ತಾರಾ? ನೀವು ನೂಡಲ್ಸ್ ಮಾಡಿರೋದು ನೋಡಿದಿರಾ ಯಾರಾದರೂ?
Chinese burger.
ಮೈದಾ ಹಿಟ್ಟನ್ನ ಎಳ್ದು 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 ಅದನ್ನ ಸುತ್ತಿ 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 ಮಾಡ್ತಾನೆ ಇದ್ದಾರೆ.
Do you want to get one?
ಅದು ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಏನೋ ಗೊತ್ತಿಲ್ಲ. ನಾನಂತೂ ಹೋಗ್ತಾ ಇದ್ದೀನಿ, ನಿಂತ್ಕೊಳಕ್ಕಾಗಲ್ಲ. ಇಂಪೋರ್ಟ್ ಮಾಡ್ಕೊಳ್ಳೋದು ಫಾರಿನ್ ಫಾರಿನ್ ಫ್ರೂಟ್ಸ್ ಅಂತ ಹೇಳ್ತಾರಲ್ಲ, ಇವೇ ನಮ್ಮ ದೇಶದಲ್ಲೂ ಇದೆ. ಆದರೆ ಎಷ್ಟು ಕ್ಲೀನಾಗೆ, ಎಷ್ಟೊಂದು ದಪ್ಪಗೆ, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? Don't press cherry, children cherry, small apple, cherry apple ಥರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಕಲರ್ ಕಲರ್ ಸ್ವೀಟ್ ಮಾಡ್ದಂಗೆ ಮಾಡಿಟ್ಟಿದ್ದಾರೆ. ಅದೊಂದು ದೊಡ್ಡ ದೊಡ್ಡ ಬಿಗ್ ಗ್ರೀನ್ ಆಪಲ್. ಇಲ್ಲಿ ಸ್ವೀಟು ಐಸ್ ಕ್ರೀಮ್ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ. ಈ ತರ ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಕಟ್ ಮಾಡಿ ಐಸ್ ಕ್ರೀಮ್ನ ಒಳಗಡೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತಾರೆ. ಒರಿಜಿನಲ್ ಇದು ಬನಾನಾ, ಇದು ಇದನ್ನ ಒರಿಜಿನಲ್ ಮಾಡಿ ಆ ತರ ಕೊಡ್ತಾರಂತೆ. ಐಸ್ ಕ್ರೀಮು ಫ್ರೂಟ್ಸು ಎಲ್ಲಾನು. ಅಲ್ಲಂತೂ ಏನ್ ಸೂಪರ್ ಆಗಿ ಐಸ್ ಕ್ರೀಮ್ ಮಾಡ್ತಾ ಇದಾರೆ. ಅವರಂತೂ ಐಸ್ ಕ್ರೀಮ್ ತರಾನೇ ಇದಾರೆ. ಹುಡುಗಿ ಏನ್ ಸೂಪರ್ ಆಗಿ ಕಾಣಿಸ್ತೈತೆ ಗೊತ್ತಾ ಅದು. ಇಲ್ಲಿ ಫಾರಿನ್ ಅಲ್ಲಿ ಇರೋರೆಲ್ಲ ಬರೋದೆಲ್ಲ ತಿನ್ನಕ್ಕೆ ಅನ್ನೋ ತರ ಬರ್ತಾ ಇದಾರೆ. ಏನ್ ಸಖತ್ತಾಗಿದೆ, ಹುಡುಗಿರಂತೂ ಸೂಪರ್ ಆಗಿದೆ. ಐಸ್ ಕ್ರೀಮ್ ನೋಡಿದ್ರೆ ತಿನ್ಬೇಕು ಅನಿಸ್ತೈತೆ, ಅಷ್ಟೊಂದ್ ಚೆನ್ನಾಗಿದೆ. ಅಲ್ಲಿ ಪಡ್ಡು ಮಾಡ್ತಾರಲ್ಲ, ಆ ತರ ಪಡ್ಡುನ ಇಲ್ಲಿ ಒಂಚೂರು ದೊಡ್ಡ ಪಡ್ಡು ಮಾಡ್ತಾ ಇದಾರೆ. ಚೆನ್ನಾಗ್ ಮಾಡಿ ಮಾಡಿ ಬೇಯಿಸಿ ಮಧ್ಯಕ್ಕೆ ಇಡ್ತಾ ಇದಾರೆ. ಅದ್ರ ಜೊತೆಗೆ ನಾನ್ ವೆಜ್ ಹಾಕಿದಾರ ಇಲ್ವಾ ಗೊತ್ತಿಲ್ಲ. ನೋಡಿ ಹೊಸದು ಹೊಸದು ಕೋಕೋನಟ್ ಕೋಕೋನಟ್ ಇಂದ ಮಾಡಿರುವಂತ ಫುಡ್ ಕೇಕ್ ಕೇಕ್ ಅಂತ ಕರೀತಾ ಇದಾರೆ ಇದನ್ನ ಅವರು. ಎಷ್ಟ್ ಚೆನ್ನಾಗಿದೆ. ನಾವು ಆನಿಯನ್ ಎಲ್ಲ ಹಾಕ್ಬಿಟ್ಟು ದೋಸೆ ಒಳಗಡೆ ಮಾಡ್ಕೊಂತೀವಲ್ವಾ, ಆ ತರ ಚೆನ್ನಾಗಿದೆ. ಪ್ಯಾನ್ ಕೇಕ್ ಅಂತೆ, ಕೋಕೋನಟ್ ಪ್ಯಾನ್ ಕೇಕ್.
Okay, nice nice. ಅವ್ರಿಗೆ ಯಾವಾಗಲೂ ರೆಡ್ ಅಂದ್ರೆ ಇಷ್ಟ. ಅವ್ರು ಯಾವಾಗಲೂ ಇಲ್ಲಿಂದ ಇದು ಮಾಡ್ತಾರೆ.
Why down there nak nak support mah?
Very from very from
Huh? Singapore.
Singapore.
Yeah.
Last year I came Singapore.
Ah, you from where?
Yeah, Indian.
Indian. Bombay.
Bengaluru.
Bangalore. Oh, I go, I go, I go.
You know Bangalore? You go
I go. Uh, Bombay also go.
Bombay, you go.
Your place also go.
Okay, thank you.
Okay, good.
Happy happy journey. So ಇಲ್ಲಿ ನೋಡಿ, ಎಲ್ಲ ಕಲರ್ಫುಲ್ ಕಲರ್ ಡ್ರ್ಯಾಗನ್ಸು ಮಾಡೋದೆಲ್ಲ ಈ ಥರ. ನನಗೇನು ಮಾತಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಅವ್ರು ನಾನು ಮಾತಾಡಿಸ್ತಾ ಇದ್ರು, ನಾನು ವೀಡಿಯೋ ಮಾಡ್ತಾ ಇರೋದು ನೋಡಿಬಿಟ್ಟು ಅಟ್ಲೀಸ್ಟ್ ಅವರು ಪೋಸ್ ಕೊಡ್ತಾ ಇದ್ರಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡಿದೆ. ಸೊ ನನಗೆ ಇಲ್ಲಿ ನೋಡಿ, ಇಲ್ಲಿ ಬುದ್ಧಗಳು ತಲೆ ಅಲ್ಲಾಡ್ಸಾ ಇದೆಲ್ಲ ತುಂಬ ಇಷ್ಟ ಆಯಿತು. ಅದೆಷ್ಟು ಅಂತ ಗೊತ್ತಾಗ್ಲಿಲ್ಲ ನನಗೆ. ಮತ್ತು ಹೊಸ ವರ್ಷದ ಕ್ಯಾಲೆಂಡ್ರು, ಚೈನಾ ಕ್ಯಾಲೆಂಡ್ರು, ಅವ್ರಿಗೆ ರಾಶಿಗಳು ಮತ್ತು ಇದೆಲ್ಲ ಬರ್ದಿರ್ತಾರಲ್ಲ ಅದು ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದೆ. ಹಲೋ ಹಲೋ ಹಲೋ, ಓಹೋ ಓಹೋ, ಇದು ಒಳ್ಳೇದಂತ. ಯಾವ್ದು ಇಡೋಣ? ಓಕೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ two thousand twenty sixty nine ಗಂಟ ಇದೆಯಾ? ಏನಪ್ಪ ಇದು, ಅರ್ಥನೇ ಆಗ್ತಾ ಇಲ್ಲ. ಇವರು ಕ್ಯಾಲೆಂಡರ್ಗಳಲ್ಲಿ ಏನೇನೋ ರಾಶಿಗಳು ಅದು ಇದು ಎಲ್ಲ ಇರುತ್ತೆ. ಅವ್ರು ಹೆಂಗೆ ಏನೇನೋ ಯಾವ ದಿನ ನಮ್ದಲ್ಲಿ ರಾಶಿಗಳು ಬರ್ದಿರ್ತಾರಲ್ಲ, ಆ ಥರ ಅವ್ರ ಭಾಷೆನಲ್ಲಿ ಬರ್ದಿರ್ತಾರೆ. ನನಗಂತೂ ಅರ್ಥ ಆಗಿದ್ರೆ ನಾನು ಒಂದು ತಗೋಬಿಡ್ತಾ ಇದ್ದೆ, ನಂಗೆ ಅರ್ಥನೇ ಆಗಲ್ವಲ್ಲ. ಇಲ್ಲಿ ಫಿಶ್ ಪೆಡಿಕ್ಯೂರ್ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗೆ ಸಣ್ಣ ಸಣ್ಣ ಫಿಶು, ಸಣ್ಣ ಸಣ್ಣ fish. Which country? Which country? Spain. Nice. ಅಲ್ಲಿ ಎಷ್ಟು ಚೆನ್ನಾಗಿ ಆ ಫಿಶು ಹೋಗಿ ಹೋಗಿ ತಿಂತಾ ಇದೆ. ಅವ್ರ ಕಾಲೊಳಗಡೆ ಇರೋದನ್ನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ. ತುಂಬಾ ಮಜಾ ಬರ್ತಾ ಇದೆ ಅನ್ಸುತ್ತೆ ಅವ್ರಿಗೆ. ಎಷ್ಟೊತ್ತು ಕುತ್ಕೊಂಡ್ರೆ ಅವ್ರಿಗೆ ಪೆಡಿಕ್ಯೂರ್ ಆಗಿ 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 ಕಾಲಲ್ಲಿರೋ ಕಸ ಎಲ್ಲ ತಿನ್ಕೊಬಿಡುತ್ತೆ. ಸೊ ಇನ್ನ ಒಂದು ಕೂಡ ಖಾಲಿ ಇದೆ, ಇಲ್ಲೊಂದು ಇಲ್ಲೊಂದು.
ಇಲ್ಲಿ ಈ ಊರಲ್ಲಿ ಏನ್ ಗೊತ್ತಾ, ಈ ಊರಲ್ಲಿ ಜಾಸ್ತಿ ಮಸಾಜ್ ಅಂದ್ರೆ ನಡ್ಸಿ ನಡ್ದಿ ನಡ್ದಿ ಕಾಲ್ ನೋವ್ದಿರುತ್ತೆ ಅಂತ ಅಂದ್ಬಿಟ್ಟು ಈ ಊರ ಮಸಾಜ್ಗೆ ಫೇಮಸ್. ಮಸಾಜ್ ಬಿಟ್ರೆ ಬ್ಯಾಂಕಾಕ್ ಅಂದ್ರೆ ಶಾಪಿಂಗ್. ಶಾಪಿಂಗ್ ಅಂದ್ರೂ ಕಾಸ್ಟ್ಲಿ ಇರುತ್ತೆ, ಬಟ್ ಬ್ರ್ಯಾಂಡ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಸಾಜ್ ಅಂತೂ ಇಲ್ಲಿ ಬಂದ್ಮೇಲೆ ಮಾಡಿಸ್ಕೊಳ್ಳೇಬೇಕು ಅನ್ನೋ ಥರ ಒಂದ್ಸಲ ಆದ್ರೂ ಮಾಡಿಸ್ಕೋಬೇಕು, ಹಾ ಅಷ್ಟೊಂದು ಚೆನ್ನಾಗಿರುತ್ತೆ ಮಸಾಜ್. ಪುನಃ ಒಂದು ಮಾಲಲ್ಲಿ ಇದ್ದೀನಿ, ಇದು ಏಷ್ಯಾ ಮಾಲ್ ಅಂಡ್ ಹೋಟೆಲ್ ಅಂತ ಹೇಳ್ಬಿಟ್ಟು. ಅದು ಎಷ್ಟು ಚೆನ್ನಾಗಿದೆ. ಇದು ಹೆಣ್ಣು ಎಂಟ್ರೆನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೋರಿಸ್ತೀನಿ ನೋಡಿ. ಕುದ್ರೆ ಅಲ್ಲ ಅಲ್ಲ ಜಿಂಕೆ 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 ಇದು ಸ್ಟೂಲು. ಈ ಜಿಂಕೆ ತಿರುಗಿ ನಮ್ನೇ ನೋಡ್ತಾ ಇದೆ ನೋಡಿ, ಇದು ನಮ್ನೇ ನೋಡ್ತಾ ಇದೆ. ಎಷ್ಟ್ ಚೆನ್ನಾಗಿದೆ. ಬ್ರ್ಯಾಂಡ್ಗಳನ್ನೆಲ್ಲ ಡಿಫ್ರೆಂಟ್ ಆಗಿ ಇದ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಕೂಡ ಟೆಂಪಲ್, ತಾಯಿ ಟೆಂಪಲ್ ಇದೆ ನೋಡಿ. ಯಾರು ಅದು ದೇವ್ರಿಗೆ ಅಂತ ಅಂದ್ಬಿಟ್ಟು ಒಂದೊಂದು ಫ್ರೂಟ್ಸು ಜ್ಯೂಸ್ ಎಲ್ಲ ಇಟ್ಟಿರ್ತಾರೆ. ಆಮೇಲೆ ಲಾಸ್ಟಲ್ಲಿ ಯಾರಾದ್ರೂ ಬಡವ್ರು ಎತ್ಕೊಂಡು ಕುಡಿಬೋದು. ಮತ್ತೆ ಬಡವ್ರಿಗೆ ದಾನ ಮಾಡ್ತಾರೆ ಅವ್ರು ಯಾವಾಗ್ಲೂ. ತುಂಬಾ ಚೆನ್ನಾಗಿದೆ ಇದು. ಮತ್ತೆ ಇನ್ನೊಂದು ಈ ಕಡೆ ಹೋಗೋಣ. ಈ ಏರಿಯಾದಲ್ಲಿ ಈ ಕಡೆ ಹೋದ್ರೆ ಏನ್ ಸಿಗುತ್ತೆ ಗೊತ್ತಾ? Dragon, it's a big dragon. China town, ಇದು the China town.
Do you want to use the one on this floor?
ಅಯ್ಯೋ ಡ್ರ್ಯಾಗನ್ ನೋಡಿ ಎಷ್ಟೊಂದು ಬಾಯ್ ಬಿಟ್ಕೊಂಡು ಆಚೆ ಹೋಗಿ ನಿಂತೈತೆ. ಕೆ ಎಫ್ ಸಿ ಎಲ್ಲ ಇದೆ. China town dragon. ನಾನು ಅಲ್ಲಿಂದ ಚೀನಾ ಟೌನಿಂದ ಬರ್ಬೇಕಾದ್ರೆ ನನಗೆ ಬೈಕ್ ಟ್ಯಾಕ್ಸಿ ಎಲ್ಲೂ ಸಿಕ್ಕಿಲ್ಲ. ಇವಾಗ ನಾನು ಹಂಗೆ ನಡ್ಕೊಂಡು ನಡ್ಕಾದ್ರೆ ಇಲ್ಲೇನೇನೆ ಇಲ್ಲೊಂದು ಹೋಟೆಲ್ ಇತ್ತು. ಆ ಹೋಟೆಲ್ ಹತ್ರ ಹಾಟ್ಸ್ಪಾಟ್ ಕೊಡಿ, ಇಲ್ಲ ಅಂತಂದ್ರೆ ಬೋಲ್ಟ್ ಬುಕ್ ಮಾಡ್ಕೊಡಿ ಅಂತ ಹೇಳಿದೆ. ಇವರೇ ಬೋಲ್ಟ್
Hello, welcome to Thailand.
bolt book ಮಾಡಿದ್ರು. Bolt book ಮಾಡಿಬಿಟ್ಟು ನನಗೋಸ್ಕರ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಾನಿರೋದು ಫೈವ್ ಕಿಲೋಮೀಟರ್, ಎಷ್ಟು ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದ್ದೀನಿ. ಅಂದರೆ ಅಲ್ಲಿಂದ ಹೋಗೋಕ್ಕೆ ಈಗ ಬೈಕ್ ಬರ್ತಾ ಇದ್ದಾನೆ, ಅಲ್ಲಿ ಗಂಟ ಇವ್ರು ವೆಯ್ಟ್ ಮಾಡಿ. ನನ್ನ ಹತ್ರ ಸಿಮ್ ತಗೊಳ್ದೇ ಇರೋದು, ಸಿಮ್ ಇಲ್ಲ, ಮತ್ತೆ ಇಂಟರ್ನೆಟ್ ಇಲ್ಲ. ಎಲ್ಲೋದ್ರೂ ಈ ಥರ ಹೊಸ ಹೊಸ ಜನನ ಫ್ರೆಂಡ್ ಮಾಡ್ಕೊಬಿಟ್ಟು ಅವ್ರ ಹತ್ರನೇ ಹೆಲ್ಪ್ ತಗೊಂತಾ ಇದ್ದೀನಿ. Where you from?
Um, I'm Thailand.
Thailand.
Taiwan, Thailand, Thailand only, Thailand.
Thailand. Thailand. Thailand only.
Okay, you?
Similarly. Yes, similarly.
Okay, nice, very nice. Thank you. Your name?
Uh, my name is Fix.
And me.
Okay, your name? Okay, ಇವರಿಬ್ರು ನನಗೆ ಹೆಲ್ಪ್ ಮಾಡಿದ್ರು ಇಲ್ಲಿಂದ.
Oh, no problem.
No problem.
Thank you so much, thank you so much.
No problem.
ಇಲ್ಲೇ ಕುತ್ಕೊಂಡಿರೋರಿಗೆಲ್ಲ ನಾನು.
Yes, enjoy in the Thailand.
Join Fancy.
Okay, tell me in your language what you are telling.
Um, how many? Uh, which, which word do you wanna know?
Okay, no, you welcome for all Indians to Thai Thailand.
โอ้ขอเขาพูดอะไรดีวะขอพูดอะไรดีวะ
In your language you tell me, no problem.
ฉันรักคนไทย
Yeah ฉันรักคนไทย
ฉันรักคนไทย you say?
ಸಲಾಕುಂಡ ಸಲಾಕುಂಡಾಯಿ.
Yes.
Yeah ฉันรัก
Uh,
ಎಲ್ಲಾರು ಬ್ಯಾಂಕಾಕ್ ಬರ್ಬೇಕಂತ ಹೇಳ್ತಾ ಇದ್ದಾರೆ ಅವ್ರ ಲ್ಯಾಂಗ್ವೇಜ್ ಅಲ್ಲಿ.
yes.
ಸಕ್ಕತ್ತಾಗಿ ಹೇಳ್ತಾ ಇದ್ದಾರೆ. ನನಗಂತೂ ಪಾಪ ಎಲ್ಲೋದ್ರು ಯಾರೋ ಒಬ್ಬೊಬ್ರು ಹೆಲ್ಪ್ ಮಾಡ್ತಾರೆ.
This is uh I I
I am very glad. ಅಂತಂದ್ರೆ ಈ ಹೊಸದಾಗಿ ಅಲ್ಲಿ ಒಬ್ಳೇ ಬರೋದು, ಈ ತರ ಒಬ್ಬೊಬ್ರನ್ನ ಪರಿಚಯ ಮಾಡ್ಕೊಳ್ಳೋದು, ಅವ್ರ ಹತ್ರನೇ ಹೆಲ್ಪ್ ತಗೊಳ್ಳೋದು, ಈ ತರ ವಿಡಿಯೋ ಮಾಡೋದು ಅಂತಂದ್ರೆ ನಂಗೆ ತುಂಬಾ ಇಷ್ಟ. ಕೊನೆಗೆ ಇವ್ರು ನನ್ಗೆ ಹೆಲ್ಪ್ ಮಾಡಿರೋದಕ್ಕೆ ನಂಗೆ ತುಂಬಾ ಖುಷಿ. ಇಲ್ಲ, ಈಗ ಆಲ್ರೆಡಿ ನೈಟು ಲೆವೆನ್ ತರ್ಟಿ ಆಗಿದೆ. ಲೆವೆನ್ ತರ್ಟಿಯಿಂದ ಇಲ್ಲಿಂದ ನಾನು ಒಬ್ಳೇ ಹೋಗ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು.
Hello. Hello, Thailand fan
Thailand fan, next time also I will invite my friends.
and Indian fan.
You are in India, where you visit India?
Huh?
Where you want to visit India?
เขาแปลว่าอะไร วะ
You watch movies, Indian movies?
มึงรู้หนัง เรื่องอะไร
ดูหนัง เว้ยเออดูหนังอ๋อโอ้นานแล้ว อ่ะนานแล้วอ่ะ Sometime.
Mumbai, Delhi, Bengaluru,
New Delhi อะไร New Yeah อะไร New Delhi
New Delhi. New Delhi. ಇವರು ಇಂಡಿಯಾ ಫ್ಯಾನ್ ಅಂತ. ಇವರು ಇಂಡಿಯಾದಲ್ಲಿ ನ್ಯೂ ಡೆಲ್ಲಿ ವಿಸಿಟ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ.
Avenger Endgame.
ಆ
Avenger Endgame.
ไปเรื่อยแล้ว มันไปเรื่อยแล้วอ่ะ Avenger Endgame อ่ะ
Yes, Avenger Endgame.
Yeah, very nice.
Uh, version India.
ನೀ ಏನ ಏನ್ ಹೇಳ್ತಾ ಇದ್ದಾರೆ ನನಗೂ ಒಂದು ಅರ್ಥ ಆಗ್ತಾ ಇಲ್ಲ. India, Goa.
One million view on YouTube.
Oh oh really?
Yes. You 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 can go to visit.
เด็กมันพูด ภาษา อังกฤษเก่ง จังวะ เออพูดเก่งมันพูด เก่งนะ เว้ย
Okay, where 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 where?
Yes. Huh? Well, yes, well.
Okay, ಅವ್ರು ಏನ್ ಹೇಳ್ತಾ ಇದ್ರು ನಾನೇನ್ ಹೇಳ್ತಾ ಇದ್ದೀನೋ ಒಂದು ಗೊತ್ತಾಗ್ತಾ ಇಲ್ಲ ಪಾಪ.
Sorry, my friend is
Enjoy my country.
He drunk.
It's your friend India.
Enjoy.
Okay, ಅವರು ಏನೇನು ಹೇಳ್ತಾ ಇದ್ದಾರೆ.
Hello.
ಕೊನೆಗೆ ಅವ್ರು ಬರೋ ಗಂಟ, ಕ್ಯಾಬ್ ಆಟೋ ಬರೋ ಗಂಟ ನಾನು ಇವ್ರ ಜೊತೆನೇ ಈ ತರ ಇದ್ ಮಾಡ್ತಾ ಇದ್ದೀನಿ.
Enjoy with she in the Thailand. It's my country. Bye bye.
Okay, bye bye, thank you so much.
Thank you. No problem.
Okay, cab ಬಂತು, ಕ್ಯಾಬ್ ಬಂದ್ಬಿಟ್ಟಿದೆ ಇವಾಗ.
Have a nice day. คุณรับ
Okay, you give the address, O T P.
Yeah, it's him.
Yes, yes, yes.
Yeah, yeah, yeah. I say bye.
Okay, thank you so much, thank you so much.
No problem.
Bye, good night.
Bye.
See you.
Please come India, India.
Yeah, I will, I will.
Okay, bye bye, bye guys, thank you, bye bye,
Ah, ten years later. Ten years.
You're welcome. Have a nice day.
bye, nice day. ಕೊನೆಗೆ ಅಂತೂ ಇಂತೂ ನಾನು ರೀಚ್ ಆಗ್ಬಿಟ್ಟೆ. ನಾನು ರೀಚ್ ಆದ್ಮೇಲೆ ಇವಾಗ ಎಂಡ್ ಮಾಡ್ತಾ ಇವರೇ ನನ್ನ ಕರ್ಕೊಬಂದ್ಬಿಟ್ಟಿದ್ದು ನಮ್ಮ ಹೋಟೆಲ್ ಹತ್ರ. ಸೊ ಈಗ ನಾನು ಅವರಿಗೆ ದುಡ್ಡು ಕೊಡಬೇಕು. ಒಂದು ನಿಮಿಷ. ಹಾಂ, ಅದು ಸಿಕ್ಸ್ಟಿ ಟೂ ಬಾತ್ ಆಗಿದೆ. ಸಿಕ್ಸ್ಟಿ ಟೂ ಬಾತ್ ಅಂತಂದರೆ Okay, thank you.
Thank you.
ಅವರು ಎಕ್ಸ್ಟ್ರಾ ಟೂ ಬಾಟ್ ಎಲ್ಲ ಕೊಟ್ಬಿಟ್ರು ಪಾಪ. ಅವ್ರು ಎಷ್ಟು ಹೆಲ್ಪ್ ಮಾಡಿದ್ರು. ನಾನು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ರಶ್ಶಾಗೆ ಇದ್ದ ರ್ಯಾಶಾಗೆ. ಇವಾಗ ಕರೆಕ್ಟಾಗಿ ಕರ್ಕೊಂಡು ಬಂದರು ಪಾಪ. ಟೂ ಬಾತ್ಸು ನನಗೆ ನಾನು ಟಿಪ್ಸ್ ಕೊಡಬೇಕಾಗಿತ್ತು, ಪಾಪ ಅವರೇ ನಂಗೆ ಟಿಪ್ಸ್ ಕೊಟ್ಬಿಟ್ರು. ಎರಡು ಬಾಕ್ಸ್ ಚೇಂಜ್ ಇಲ್ಲ ಅಂತ ಹೇಳ್ಬಿಟ್ಟು. ಫೈನಲಿ ನಾನು ಚೀನಾ ಟೌನ್ ನೋಡಿಕೊಂಡೆ. ಥಾಯ್ಲ್ಯಾಂಡಲ್ಲಿ, ಇಂಡೋನೇಷ್ಯಾ ಲ್ಯಾಂಡ್ ಎಲ್ಲ ಅದಕ್ಕೂ ನೀವೇನಾದರೂ ಪಾರ್ಸಲ್ಗಳು ಇಲ್ಲಿ ಬ್ಯಾಂಕಾಕಿಂದ ತಗೋತಾರಲ್ಲ, ಅದೇನಾದರೂ ಪಾರ್ಸಲ್ ಕಳಿಸ್ಬೇಕಂದ್ರೆ ನಮ್ಮದು ಡಿ ಟಿ ಎಚ್ ಅಂತ ಏನೋ ಬರುತ್ತಲ್ಲ, ಆ ಥರ ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹಾ ನಿಮ್ಮ ಕೊರಿಯರ್ನೆಲ್ಲ ಅವರು ತಂದ್ಕೊಡ್ತಾರೆ. ಕಾರ್ಗೋ ಕಾರ್ಗೋ ಮಾಡ್ತಾರೆ ನೋಡಿ.